ಹೊಸ ವರ್ಷದ ಪ್ರಥಮ ಪತ್ರಿಕಾಗೋಷ್ಠಿ. ಅದು ಹೊಸ ವರ್ಷ ಶುಭಾಶಯಗಳನ್ನು ಕೋರ್ತೇನೆ ಪತ್ರಿಕಾ ಮಿತ್ರರಿಗೆ ಮತ್ತು ಮುಂದೆ ಬರ್ತಕ್ಕಂಥ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಇಷ್ಟೇ. ಏನು, ಕಳೆದ ಈಗ 2 ದಿನಗಳ ಹಿಂದೆ ನಮ್ಮ ಕನಕಗಿರಿ ಕ್ಷೇತ್ರದ ಮಾಜಿ ಶಾಸಕರಾದಂಥ ಮಾನ್ಯ ಶ್ರೀ ಬಸವರಾಜ್ ದಡೇಸೂರವರು ಕೆಲವೊಂದು ಆರೋಪಗಳನ್ನು ನಮ್ಮ ಮಂತ್ರಿ ಶಿವರಾಜ್ ತಂಗಡಗಿಯವರ ಮೇಲೆ ಮಾಡಿರ್ತಾರೆ. ಅದೊಂದು ಸಂಪೂರ್ಣ ಸುಳ್ಳು ಅನ್ನೋದೊಂದು ವಿಷಯನ ತಮ್ಮೆಲ್ಲರಿಗೂ ಮನದಟ್ಟು ಮಾಡಬೇಕು. ಯಾಕಂದರೆ ಅವೆಷ್ಟೇ ಸತ್ಯ ಇದ್ದರೂ ಸಹ ಈ ಸುಳ್ಳು ಹೇಳೋರು ಜಾಸ್ತಿ ಆದಂಗೆಲ್ಲ ಸಾವಿರ ಸುಳ್ಳು ಒಂದು ಸತ್ಯನ ಕೊಲೆ ಮಾಡಿ ಅದು ಸುಳ್ಳ ಸತ್ಯ ಆಗ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿವಿ. ಇವತ್ತು ಪ್ರಮುಖವಾಗಿ ನಾವು ತುಂಗಭದ್ರಾ ಅಣೆಕಟ್ಟಿನ ಏನು ಗೇಟ್ ರಿಪೇರಿ ಮಾಡ್ತಾರೆ, ಕ್ರಸ್ಟ್ ಗೇಟ್ ರಿಪೇರಿಗಳು ಮಾಡ್ತದೆ, ಅದ್ರ ಬಗ್ಗೆ ನಾವು ಕೆಲವೊಂದು ಮಾಹಿತಿಗಳನ್ನು ತಮ್ಮ ಹತ್ರ ಹಂಚ್ಕೊಳ್ಳೋಕೆ ನಾನು ಬಯಸ್ತೇನೆ. ನಿಮಗೆ ಗೊತ್ತಿರ್ಬೋದು, ಏನು ಹೋದ ವರ್ಷ ನಾವು ಸುಗ್ಗಿ ಬೆಳೆ ಪ್ರಾರಂಭ ಸಮಯದಲ್ಲಿ ಅವಾಗ 19ನೇ ಕ್ರಸ್ಟ್ ಗೇಟು ಮುರಿದೋಗಿತ್ತು. ಅವಾಗ ಬಹಳ ಜನ ನಮ್ಮ ಕೇವಲ ಬಳ್ಳಾರಿ, ವಿಜಯನಗರ ಜಿಲ್ಲಾ, ಕೊಪ್ಪಳ, ರಾಯಚೂರು 4 ಜಿಲ್ಲೆಯ ಎಲ್ಲ ರೈತರು ಬಹಳ ಆತಂಕಕ್ಕೀಡಾದ್ರು. ಅಂಥ ಸಮಯದಲ್ಲಿ ರಾತ್ರಿ 12 ಗಂಟೆ ಸುಮಾರಿಗೆ ಶಿವರಾಜ್ ತಂಗಡಗಿಯವರು ಅಣೆಕಟ್ಟಿಗೆ ಭೇಟಿ ಕೊಟ್ಟು ತಕ್ಷಣ ಅದಕ್ಕೆ ಏನೇನು ಮಾಡಬೇಕು, ಮುಂಜಾಗ್ರತಾ ಕ್ರಮಗಳನ್ನ ಏನೇನು ವಹಿಸ್ಬೇಕು ಅಂತ ಹೇಳಿ ಅದನ್ನೆಲ್ಲ ಮನಗೊಂಡು ಅವರು 19ನೇ ಗೇಟ್ನ ರಿಪೇರಿ ಸ್ಟಾಪ್ ಲಾಗ್ ಹಾಕಿ ಅದನ್ನು ರಿಪೇರಿ ಮಾಡಿಬಿಟ್ಟು ಮತ್ತು ಎಲ್ಲ ರೈತರಿಗೆ ಆ ಬೆಳೆಯನ್ನು ಸಂರಕ್ಷಣೆ ಮಾಡೋಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು. ತಮ್ಮೆಲ್ಲರಿಗೂ ಇಡೀ ಜಗತ್ತಿಗೆ ಗೊತ್ತಿರುವಂಥ ವಿಚಾರ. ಇದನ್ನ ಏನು ಅವ್ರು ಸಪ್ರೇಟ್ ಹೇಳ್ಬೇಕಾಗಿಲ್ಲ. ಮತ್ತು ಯಾವ ರೈತರ ಬಗ್ಗೆ ಕೆಲಸ ಮಾಡ್ಬೇಕಾದ್ರೆ ನಾವು ಕೇವಲ ಬಾಯಿ ಮಾತಿನಿಂದಲ್ಲ, ನಮ್ಮ ಕೃತಿಗಳ ಮುಖಾಂತರ, ಕೆಲಸಗಳ ಮುಖಾಂತರ ತೋರಿಸ್ಕೊಡ್ಬೇಕಂದ್ರೆ ಶಿವರಾಜ್ ತಂಗಡಗಿಯವರು ಮಾಡಿ ತೋರಿಸಿದ್ದಾರೆ. ಅದಾದ್ಮೇಲೆ ಏನು 19 ಗೇಟ್ ರಿಪೇರಿ ಇದಾದ್ಮೇಲೆ ಮತ್ತೆ ನಮಗೆ ಕೆಲವು ತಜ್ಞರು ಬಂದು ಭೇಟಿ ಕೊಟ್ಟು ಅಣೆಕಟ್ಟಿನ ಗುಣಮಟ್ಟ, ಕ್ರಸ್ಟ್ ಗೇಟ್ಗಳ ಗುಣಮಟ್ಟನೆಲ್ಲ ಪರಿಶೀಲನೆದಾಗಿ ಕನಿಷ್ಠ 7 ಗೇಟ್ಗಳು ಶೀತಲ ಅವಸ್ಥೆಗಿದ್ದು ಬಹಳ ಆತಂಕ ಕೊನೆ ಶೀತಲ ಇದ್ದು ಅವನ್ನ ರಿಪೇರಿ ತಕ್ಷಣ ರಿಪೇರಿ ಮಾಡ್ಬೇಕಂತೇಳಿ ವರದಿ ಕೊಟ್ಟರು. ಮತ್ತು ಹಂತ ಹಂತವಾಗಿ 33 ಗೇಟ್ನು ಸಹ ರಿಪೇರಿ ಮಾಡಿ ಹೊಸ ಗೇಟ್ಗಳನ್ನು ಕೊಡಬೇಕು ಅಂತೇಳಿ ಏನು ವರದಿ ಕೊಟ್ಟ ಶಿವರಾಜ್ ತಂಗಡಗಿಯವರು ಸರ್ಕಾರ ಗಮನಕ್ಕೆ ತಂದು ಮುಖ್ಯಮಂತ್ರಿನೂ ಸಹ ಅಣೆಕಟ್ಟಿಗೆ ಕರ್ಕೊಂಬಂದು ವೀಕ್ಷಣೆ ಮಾಡಿಸಿ, ಉಪಮುಖ್ಯಮಂತ್ರಿಗಳು ಸಹ ಅಣೆಕಟ್ಟಿಗೆ ಕರ್ಕೊಂಬಂದು ವೀಕ್ಷಣೆ ಮಾಡಿಸಿ, ಇದರ ಸಾಧಕಗಳು ಏನೈತೆ, ಇದರದ್ದು ಇಂಪಾರ್ಟೆನ್ಸ್ ಏನೈತೆ ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡಿ ಸರ್ಕಾರದ ಮಟ್ಟದಲ್ಲಿ 33 ಗೇಟನ್ನು ಸಹ ರಿಪೇರಿ ಮಾಡಬೇಕು, ಬದಲಾವಣೆ ಮಾಡೋಕಂತ ಹೇಳ್ಬಿಟ್ಟು ಕಾರ್ಯಪ್ರವೃತ್ತ ಆಗಿರೋದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಈಗ ಆಲ್ರೆಡಿ ಈಗ ಎರಡನೇ ಬೆಳೆಗೆ ನೀರು ಬಿಡಬೇಕು ಬಿಡಬಾರ್ದು ಅಂತ ಬಂದಾಗ ಸಾಕಷ್ಟು ರೈತರ ಅಭಿಪ್ರಾಯಗಳನ್ನು ನಾವು ಕಳೆದ ನವೆಂಬರ್ದಲ್ಲಿ ಕೇಳಿದ್ವಿ. ಶಿವರಾಜ್ ತಂಗಡಗಿಯವರು ಸಹ ರೈತರ ಸಭೆಗಳು ಮಾಡಿದ್ದಾರೆ, ನಾವು ಸಹ ಮುಖಂಡರು ಕಾಂಗ್ರೆಸ್ ಮುಖಂಡರು ರೈತರ ಸಭೆಗಳು ಮಾಡಿದ್ವಿ. ಮಾಡಿಕೊಂಡು ರೈತರ ಅಭಿಪ್ರಾಯ ಕೇಳಿದಾಗ ಎರಡನೇ ಬೆಳೆ ಬೆಳೆಯಕ್ಕೆ ಇದು ಸೂಕ್ತ ಸಮಯ ಅಲ್ಲ, ಮತ್ತು ಇದು ಒಂದು ಆತಂಕದಾಗ ಏನು ನೀರು ಬರ್ತಾವೋ ಇಲ್ಲೋ, ಗೇಟ್ ಬರ್ತಾವೋ ಇಲ್ಲೋ, ಈ ಥರದ ಒಂದು ಕಂಡೀಷನ್ ಇಟ್ಕೊಂಡು ಎರಡನೇ ಬೆಳೆ ಹಚ್ಚಿದ್ರೆ ನಾವು ಇದಾಗ್ತೀವಿ, ಬೇಡ, ಅವು ಗೇಟ್ ರಿಪೇರಿ ಮಾಡ್ರಿ, ಅಣೆಕಟ್ಟು ಬಂದು ಭದ್ರ ಆಗ್ಲಿ, ಮುಂದೆ ನಮಗೆ.
ICC meeting ಅಲ್ಲಿ ಶಿವರಾಜ್ ತಂಗಡಗಿ ಸಾಹೇಬರು ಏನು ಮುಖ್ಯಮಂತ್ರಿ DK Shivakumar ಅವರ ನೇತೃತ್ವದಲ್ಲಿ ಇನ್ನು ಯಾವ್ಯಾವ ಗೇಟ್ಗಳು ದುರಸ್ತಿ ಇದಾವ, ಇಂಪಾರ್ಟೆನ್ಸ್ ಯಾವ್ಯಾವ ಇದಾವ ಅಂತವ್ರು ಫಸ್ಟ್ ಮಾಡ್ಕೊಂತ ಹೋಗ್ತಾರೆ. ಹಂಗೆ ಸೀರಿಯಲ್ ಆಗಿ ಒಂದು ಎರಡು ಮಾಡ್ಕೊಂತ ಹೋಗಲ್ಲ. ಕೈ ಎತ್ಕೊಂತಾರೆ, ಕೈ ಎತ್ಕೊಂಡು ಮಾಡಕತ್ತಾರೆ. ಈಗಾಗಲೇ ಎರಡು ಕಂಪ್ನಿ ಕೊಟ್ಟಿದ್ದಾರೆ, ನಾಲ್ಕು ತಂಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗಾಗಿ ಗೇಟು ಕಾಲ ಕ್ರಮಕ್ರಮವಾಗಿ ಮುಗಿತೈತೆ ಇಲ್ಲ ಅನ್ನೋ ಆತಂಕ ಯಾವ ರೈತರಿಗೂ ಬೇಡ. ಯಾಕಂದ್ರೆ ನಮಗೆ ಜೂನ್ ತಿಂಗಳಲ್ಲಿ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಮುಂಗಾರು. ಜುಲೈದಲ್ಲಿ ನಾವು ಗದ್ದೆಸ್ತೀವಿ. ನಾವು ಜುಲೈದಲ್ಲಿ ಜೂನ್ಗೆಲ್ಲ ನಾವು ಗೇಟ್ ರಿಪೇರಿ ಮುಗಿದು ಹೋಗ್ಬೇಕು ಅನ್ನೋದು ಎಲ್ಲರದ್ದು ಅಭಿಪ್ರಾಯ. ಅದು ಒಂದು ವಿಷಯ ನಾನು ನಿಮಗೆ ಗಮನಕ್ಕೆ ತರಪಡಿಸ್ತೀನಿ. 100% 33 ಗೇಟು ಸಹ ಜೂನ್ ಎಂಟರೊಳಗೆ ಬದಲಾವಣೆ ಆಗೇ ಆಗ್ತಾವ.
33.
33 ಗೇಟು ಆಗ್ತಾವ ಅಂತ ಸರ್ಕಾರದವ್ರು ಹೇಳಿದ್ದಾರೆ, ಸಚಿವರು ಹೇಳಿದ್ದಾರೆ. ಇನ್ ಕೇಸ್ ಇದು 100% 33 ಗೇಟ್ ಆಗ್ತಾವ. ಇನ್ ಕೇಸ್ ಆಗಿಲ್ಲ ಅಂತ ಅನ್ಕೊಳ್ರಿ, ನಾನು ಹೇಳ್ತೇನೆ, ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಹೇಳಬಲ್ಲೆ. 20, 25 ಗೇಟು ರಿಪೇರಿ ಆದವು, ಇನ್ನೊಂದು 10 ಗೇಟು ಆಗಿಲ್ಲ ಅಂತಂದ್ರೆ ಅವು ಈಗ ಏನ್ ಫಸ್ಟ್ ಡ್ಯಾಮೇಜಸ್ ಅದಾವ ಆ ಗೇಟ್ಗಳನ್ನೆಲ್ಲ ರಿಪೇರಿ ಮಾಡಿಬಿಡ್ತಾರೆ. ರಿಪೇರಿ ಮಾಡಿ ಬದಲಾವಣೆ ಮಾಡಿಬಿಡ್ತಾರೆ, replace ಆಗ್ಬಿಡ್ತಾವ.
Replace
ಟೋಟಲ್ ಯಾವ ಡ್ಯಾಮೇಜಸ್ ಅದಾವ. ಇನ್ನ ಏನ್ ಗಟ್ಟಿ ಅದಾವಲ್ಲ ಅವು ತಡ್ಕಂತಾವ, ಅವನು ಸಹ ರಿಪ್ಲೇಸ್ ಮಾಡ್ತಾರೆ. ಒಂದ್ ವೇಳೆ ಆಗಿಲ್ಲ, ಕೊನೆ ಕ್ಷಣದಾಗೂ ಆಗ್ಲಿಲ್ಲ, ಇನ್ನೊಂದು ನಾಲ್ಕೈದು ಗೇಟ್ ಉಳಿದ್ಬಿಟ್ಟು ಅಂತಂದ್ರೆ ಏನು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವಾಗ ನಮಗೆ ಸುಗ್ಗಿ ಬೆಳೆಗೆ, ಬೇಸಿಗೆ ಬೆಳೆಗೆ ನೀರು ಕೊಟ್ಟು ಮುಂದಿನ ವರ್ಷ ಆದ್ರೂ ಮಾಡೋಂಥ ಕೆಲಸ ಅದು ಸಂಪೂರ್ಣ ಮಾಡ್ತಾರೆ. ಆದ್ರೆ ಒಂದು ಈ ಗೇಟ್ ರಿಪೇರಿ ಮಾಡೋ ನೆಪದಾಗ, ಬದಲಾವಣೆ ಮಾಡೋ ನೆಪದಾಗ ನಮ್ಗೆ ಸುಗ್ಗಿ ಬೆಳೆಗೆ ನೀರು ಕೊಡಲ್ಲ ಅನ್ನೋದು ಏನು ಆತಂಕ ಇದೆಯಲ್ಲ, ಅದು ಆತಂಕನ ದೂರ ಮಾಡೋಕೆ ರೈತರು. ಯಾಕಂದ್ರೆ 100% ಗೇಟ್ ರಿಪ್ಲೇಸ್ ಆಗ್ತಾವ ಮತ್ತು ಸುಗ್ಗಿ ಬೆಳೆಗೆ ಮತ್ತು ಬೇಸಿಗೆ ಬೆಳೆಗೆ ನೀರಿನ ಪ್ರಮಾಣ ನೋಡ್ಕೊಂಡು ಎರಡು ಬೆಳೆಗೆ ಸಹ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಮತ್ತು ಶಿವರಾಜ್ ತಂಗಡಗಿ ನೇತೃತ್ವದಲ್ಲಿ ನೀರು ಬಿಡ್ತೀವಿ ಅನ್ನೋ ಮಾತನ್ನು ಏನ್ ನಮ್ಮ ಮಾಜಿ ಶಾಸಕರು ಏನು ಆರೋಪ ಮಾಡ್ತಾ ಇದ್ದಾರೆ, ಇವ್ರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ರೈತರು ದಂಗೆ ಹೇಳ್ತಾರೆ, ರೈತರಿಗೆ ಇದು ಅಣೆಕಟ್ಟಿನ ಬಗ್ಗೆ ಗಮನ ಇಲ್ಲ ಅಂತ, ಅದೆಲ್ಲ ಸಂಪೂರ್ಣ ಸುಳ್ಳು. ಯಾಕಂದ್ರೆ ತಾವೇ ರೈತರು ಹೋರಾಟ ಮಾಡೋಕ್ಕೂ ಎಳೆ ಬೆಳೆ ನೀರು ಬಿಡ್ಲ ಅಂತ ತಾವೇ ರೈತರದ್ದು ಪ್ರತಿಭಟನೆ ಅನ್ಕೊಂಡ್ರು. ಯಾರ ರೈತರು ಸಹ ಪ್ರತಿಭಟನೆಗೆ ಬೆಂಬಲ ಕೊಡ್ಲಿಲ್ಲ. ಯಾಕಂತಂದ್ರೆ ರೈತರಿಗೆ ವಾಸ್ತವಾಂಶದ ಬಗ್ಗೆ ಅರಿವೈತೆ. ಇವತ್ತು ಶಿವರಾಜ್ ತಂಗಡಗಿ ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ ಸಹ ಅರಿವೈತೆ. ಮಾಡ್ತಾರ ಅಯ್ಯಪ್ಪ, ಹೆಂಗಿದ್ರು ನಮ್ಮ ನೀರಿಂದು ಸಮಸ್ಯೆ ಬಗೆಹರಿಸ್ತಾರ ಅನ್ನೋದು ಒಂದು ಕಾನ್ಫಿಡೆನ್ಸ್ ರೈತರಿಗೆ ತಂಗಡಿಯವ್ರ ಮೇಲೆ ಐತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೀನಿ. ಅದಕ್ಕೆ ದಯವಿಟ್ಟು ಯಾರು ರಾಜಕೀಯ ವಿರೋಧಿಗಳ ಮಾತು ಕೇಳೋ ಅವಶ್ಯಕತೆ ಇಲ್ಲ. ನಮಗೆ ಸಂಪೂರ್ಣವಾದ 33 ಗೇಟ್ಗಳು ಜೂನ್ ಪ್ರಾರಂಭದಲ್ಲೇ ಸಹ ರಿಪ್ಲೇಸ್ ಆಗ್ತವೆ ಮತ್ತೆ ಫಸ್ಟೇ ಬೆಳಗ್ಗೆ ಎರಡನೇ ಬೆಳಗ್ಗೆ ನೀರು ಬಿಡ್ತಾರ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳಿಯಬಯಸ್ತೀನಿ.
ಡ್ಯಾಮ್ ಬಗ್ಗೆ ಅಂತ
ಡ್ಯಾಮಿನ ಬಗ್ಗೆ ಏನಾದ್ರು?
ಈಗ ಸರ್ಕಾರ ಏನೋ 10 ಕೋಟಿ ಏನೋ ಡ್ಯಾಮ್ಗೆ ಕೊಟ್ಟಿತ್ತಲ್ರಿ, ಅದು 10 ಕೋಟಿ ಸರ್ಕಾರ ಹಿಂಪಡೆದೈತೆ ಅಂತೇಳಿ ಒಂದು ಆರೋಪನೂ ಬರ್ತೈತೆ.
ಸರ್, ಅದು ಏನಾಗಿದೆ, ಟೆಕ್ನಿಕಲಿ 10 ಕೋಟಿ ಸರ್ಕಾರದವ್ರು ಕೊಟ್ಟಿದ್ದಾರೆ. ಅದು ಇಂಪಾರ್ಟೆಂಟ್ ಅನ್ನೋದೈತಲ್ಲ, ಅದು ಟೆಕ್ನಿಕಲ್, ಅದು ಅವೇನೋ ಖಜಾನೆ ಒಳಗೆ ಹೋಗಿ ರಿಪ್ಲೇಸ್ ಆಗ್ಬೇಕು, ಅವೇನೋ ಟೆಕ್ನಿಕಲ್ ಸಮಸ್ಯೆಯಿಂದ ಹಂಗಾಗಿರ್ಬೋದು ಹೊರತು ಅದನ್ನ ಸರ್ಕಾರ ಕೊಟ್ರಕ್ಕನ ಡ್ಯಾಮಿಗೆ ಅಂತ ಇಂಪಾರ್ಟೆಂಟ್ ಡ್ಯಾಮಿಗೆ ಕೊಟ್ರಕ್ಕೆ ಯಾರು ಪಡಿತಾರ? ಅದು ಪಡೆದಿಲ್ಲ. ಟೆಕ್ನಿಕಲ್ ಇಶ್ಯೂಸ್ಗೆ ಏನಾದರೂ ರಿಪ್ಲೇ ಒಳ್ಳೆ ಹೋಗಿಬಿಟ್ಟು ಮತ್ತೆ ಸೈನ್ ಖಜಾನಿಂದ ಬರ್ಬೋದು. ಅದೆಲ್ಲ ಸುಳ್ಳು, ರಿಪೇರಿ ಆಗ್ತಾವೆ. ಸರ್ಕಾರ ತಮ್ಮ ಪಾಲಿಂದ ಏನು ದುಡ್ಡು ಐತೆ, ಈಗ ಆಲ್ರೆಡಿ ತೆಲಂಗಾಣದವರು ಆಂಧ್ರದವರು ಅವ್ರೇನು ತಮ್ಮ ಪಾಲಿಂದ ತಾವು ದುಡ್ಡು ಕೊಟ್ಟಾರ, ನಮ್ಮ ರಾಜ್ಯ ಸರ್ಕಾರದ ಪಾಲಿಂದ ಏನು ದುಡ್ಡು ಐತೆ ಅದನ್ನ ವ್ಯವಸ್ಥೆ ಶಿವರಾಜ್ ತಂಗಡಗಿ ಮಾಡ್ತಾರೆ. ಮತ್ತು ಗೇಟನ್ನು ಸಹ ಸಂಪೂರ್ಣವಾಗಿ ರಿಪ್ಲೇಸ್ ಆಗ್ತವೆ. ಅದ್ರ ಬಗ್ಗೆ ಕೇಂದ್ರ ಸರ್ಕಾರದವರು ಜಲ ನಿರ್ವಹಣಾ ಸಮಿತಿ ಇರುತ್ತೆ, ಅದ್ರ ಒಂದು ಮುಖ್ಯಸ್ಥರಿಗೆ ಅದು ಕೆಲಸ.
ಸರ್, ಈಗ ಸುಗ್ಗಿ ಬೆಳೆಗೆ ನೀರು ಬರ್ತಾವ ಅಂತೇಳಿ ಅಂದ್ರೆ ಮುಂದೆ ಏನು ಮಳೆ ಚೆನ್ನಾಗಾಯ್ತು, ಸುಗ್ಗಿ ಬೆಳೆಗೆ ನೀರು ಬರ್ತದೆ. ಒಂದು ವೇಳೆ ಮಳೆ ಆಗಿಲ್ಲ ಅಂದರೆ ಡ್ಯಾಮಿಗೆ ನೀರು ಬರಲ್ಲ. ಅಂದರೆ ಈಗ ಮಳೆ ಮೇಲೆ ಆಧಾರ.
ಹೌದು ಸರ್, ಈಗ ಎಲ್ಲರಿಗೂ ಗೊತ್ತಿರ್ತದೆ. ಕಳೆದ ನಾವು ಡ್ಯಾಮ್ ಹುಟ್ಟಿದಾಗ್ಲಿಂದ
ಪ್ರಕೃತಿ ನಿಯಮ.
ಹೌದು.
ಮಳೆ ಬಂದ್ರೆ ನೀರು ಬಿಡ್ತಾರ, ಮಳೆ ಬಂದಿಲ್ಲ ಅಂದ್ರೆ ಏನು ಅದೇನು ಉತ್ಪತ್ತಿ ಮಾಡೋದಲ್ಲಲ್ಲ ನೀರು.
ಮಳೆ ಮಳೆ
ಮಳೆ ಅವಲಂಬಿತವಾಗಿ ಎಲ್ಲಾ ಅಣೆಕಟ್ಟುಗಳು ಏನು ನಮ್ಮ ದೇಶದಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಎಲ್ಲಾ ಅಣೆಕಟ್ಟುಗಳು ಮಳೆ ಅವಲಂಬಿತವಾಗಿ ಅದಾವ.
ಮಾನ್ಸೂನ್.
ಮಳೆ ಬಂದು ಸ್ಟಾಕ್ ಬೆಳೆ ಬರ್ತದೆ ಅಲ್ಲ. ಫಸ್ಟ್ನೇ ಬೆಳೆಗೆ ನೀರಿನ ಸಮಸ್ಯೆನೇ ಆಗಿಲ್ಲ ಯಾವಾಗ. ಫಸ್ಟ್ನೇ ಬೆಳೆ ಆರಾಮ್ ಬರ್ತದೆ, ಎಲ್ಲ ಬೆಳೆಗೆ ಬರ್ತದೆ, ಮಳೆ ಇದ್ರ ಮ್ಯಾಗ ಬರ್ತದೆ.
ಹೌದು.
ಆದ್ರೆ ಇದು ಗೇಟ್ ಬದಲಾವಣೆ ಮಾಡೋದ್ರಿಂದ ನೀರು ನಿಲ್ಸ್ತಾ ಬೆಳೆಗೆ ತೊಂದರೆ ಆಗುತ್ತೆ ಅನ್ನೋ ಮಾತು ಸುಳ್ಳು.
ಸುಗ್ಗಿ ಬೆಳೆಗೆ ನೀರಂತೂ ಬರ್ತಂತ.
101%. ನಾವು ಜೂನ್ ಮೊದಲನೇ ವಾರ ಎರಡನೇ ವಾರದಲ್ಲಿ ನಾವು ಸಸಿ ಮಾಡಕ್ಕೆಬೋದು, ಏನು ತೊಂದರೆ ಇಲ್ಲ. ಅದು ಡ್ಯಾಮಿಗೆ ಸಂಬಂಧಪಟ್ಟದ್ದು, ಕೃಷಿಗೆ ಸಂಬಂಧಪಟ್ಟದ್ದು ಏನಾದರೂ ಮಾಹಿತಿ ಇದ್ರೆ ಕೇಳಿ.
ಹಾಂ.
ಅಲ್ಲ, ನಾವು ಹೇಳಿದ್ವಿ ಈಗ ಅವರು.
ಹೇಳ್ರಿ. ಅಣ್ಣ, ನೀನೊಂದು ಮಾತಾಡು.
ಈಗ ಮಾಜಿ ಶಾಸಕರು ಏನು ಆರೋಪ ಮಾಡ್ಯಾರ ಮೇನು
ಅವ್ರು MLA ಏನಂತಾರೆ ಗೊತ್ತಾ? ಡ್ಯಾಮಿನ ವಿಷಯದಾಗ ಹೇಳ್ತಾರ.
ಈಗ ಮಾಜಿ ಮಾಡ್ತಾ ಇದ್ರು, ನೀರು ಮುಂದೆ ಸುಗ್ಗಿ ಬೆಳೆಗೆ ನೀರಿಲ್ಲ ಅನ್ನೋದು ಅಷ್ಟೇ ಆರೋಪ ಮಾಡ್ತಾ ಇದಾರೆ, ಮತ್ತೇನಾದ್ರ ಎಕ್ಸ್ಟ್ರಾ ಆರೋಪ ಮಾಡ್ತಾ ಇದಾರೆ?
ಅಲ್ಲ, ಇದು ಒಂದು ಪಾಯಿಂಟ್.
ಹ್ಞೂ.
ಈಗ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಶರಣಪ್ಪವರು ಇವ್ರು ಮಾತಾಡ್ತಾರೆ.
ಇನ್ನೂ ಒಂದು ಪಾಯಿಂಟ್ ಅಭಿವೃದ್ಧಿ ಬಗ್ಗೆ ನಾನು ಮಾತಾಡ್ತೀನಿ. ಮಾತಾಡ. ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸಿಕೊಳ್ಳುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಮೊನ್ನೆಯ ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಮಾಜಿ ಶಾಸಕರು ಕನಕಗಿರಿ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳನ್ನು ಶಿವರಾಜ್ ತಂಗಡಗಿ ಮರ್ತಿದ್ದಾರೆ ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟರು. ಅದು ಸತ್ಯಕ್ಕೆ ದೂರವಾದದ್ದು. ಯಾಕಂತೇಳಿದ್ರೆ 2013ರಾಗ ನಮ್ಮ ಶಿವರಾಜ್ ತಂಗಡಗಿ ತಾವಿನ ಜಯಶಾಲಿಯಾಗಿ ಗೆದ್ದು ಬಂದ ಮೇಲೆ ನಮ್ಮ ಕಾರಟಗಿ ಮತ್ತು ಕನಕಗಿರಿ ಎರಡು ಒಂದೇ ತಾಲೂಕಿನಲ್ಲಿ ಎರಡು ತಾಲೂಕನ್ನು ಒಡೆದಂಥ ಕೀರ್ತಿ ಅವರಿಗೆ ಐತಿ. ಆ ಎರಡೂ ತಾಲೂಕನ್ನು ಒಡೆಯೋದ್ರ ಜೊತೆಗೆ ಅದೇನು ಅಭಿವೃದ್ಧಿ ಮಾಡ್ಬೇಕಂತೇಳಿ ಅವತ್ತು ಚಿತ್ರಣವನ್ನು ಕೂಡ ಅವ್ರು ಮಾಡ್ಕೊಂಡಿದ್ರು. ಆದರೆ ದುರ್ದೈವಶಾತ್ 2018ರಲ್ಲಿ ಈ ಮತದಾರರ ಒಂದು ಅಭಿಲಾಷೆಯಿಂದ ನಾವು ಸೋತ್ವಿ. 2018ರಿಂದ 23ರವರೆಗೆ ಈ ಪುಣ್ಯಾತ್ಮ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡದೆ ತಾನೇ ಕಾಲಹರಣ ಮಾಡಿ ಯಾವುದೋ ಒಂದು ಸರ್ಕಾರಿ ಅಧಿಕಾರಿ ಜೊತೆಗೆ ಚೆಕ್ಕಂದ ಆಡಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಪುಣ್ಯಾತ್ಮ ಇವತ್ತು ನಮಗೆ ಅಭಿವೃದ್ಧಿ ಬಗ್ಗೆ ಹೇಳಕತ್ತೇನ. ನಾವು ಈಗ 2023ರಿಂದ ಇವತ್ತು 26 ಜನವರಿವರೆಗೂ 2.5 ವರ್ಷದಲ್ಲಿ ನಾವು ಮಾಡಿ ನಮ್ಮ ಶಿವರಾಜ್ ತಂಗಡಗಿ ಸಾಹೇಬ್ ಮಾಡಿರ್ತಕ್ಕಂಥ ಕಾಮಗಾರಿಗಳು ಈಗಾಗಲೇ ನಿಮ್ ಕಣ್ಣು ಮುಂದೆ ಇದಾವೆ, ನಾವೇನಾದ್ರು ಹೇಳ್ಬೇಕಾಗಿಲ್ಲ. ಸಾಕಷ್ಟು ಹದಗೆಟ್ಟಿರ್ತಕ್ಕಂಥ ರೋಡ್ಗಳ ರಸ್ತೆ ರಿಪೇರಿ ಕನಕಗಿರಿ ಕ್ಷೇತ್ರದಲ್ಲಿ, ಬರೀ ಕಾರಟಗಿ ತಾಲೂಕಲ್ಲ, ಕನಕಗಿರಿ ಕ್ಷೇತ್ರದಲ್ಲಿ ಸುಮಾರು ಇಲ್ಲಿವರೆಗೂ 400 ಕೋಟಿ ರೂಪಾಯಿಗಳನ್ನ ಬರೀ ರಸ್ತೆ ಅಭಿವೃದ್ಧಿಗಾಗಿ ತಂದಿರತಕ್ಕಂಥ ಕೀರ್ತಿ ಶಿವರಾಜ್ ತಂಗಡಗಿಗೆ ಐತೆ. ಇವತ್ತು ನಮ್ ಗ್ಯಾರಂಟಿ ಸರ್ಕಾರ ಇದ್ದು ಜನರಿಗೆ ಗ್ಯಾರಂಟಿ ಬಗ್ಗೆ ಗ್ಯಾರಂಟಿ ಯೋಜನೆಯಲ್ಲಿ ಅವ್ರಿಗೆ ದುಡ್ಡು ಕೊಡ್ತಾ ಜೊತೆಗೆ ನಮ್ಮ ಕ್ಷೇತ್ರಕ್ಕೆ 400 ಕೋಟಿ ರೂಪಾಯಿಗಳನ್ನ ಬರೀ ರಸ್ತೆ ಅಭಿವೃದ್ಧಿ ಕೊಟ್ಟಾರೆ. ಅದ್ರ ಜೊತೆಗೆ ಕನಕಗಿರಿ ಮತ್ತು ಕಾರಟಗಿಗೂ ಕೂಡ ಕುಡಿಯ ನೀರು ಯೋಜನೆ, ಯಾವತ್ತೂ ಕೂಡ ಕುಡಿಯ ನೀರಿಗೆ ತೊಂದರೆ ಆಗಬಾರ್ದು ಅಂತೇಳಿ 24x7 ಕುಡಿಯ ನೀರು ಯೋಜನೆ ಸುಮಾರು 200 ಕೋಟಿಗಳ ಕಾಮಗಾರಿ ಕೂಡ ಈಗಾಗಲೇ ಪ್ರಾರಂಭ ಆಗಿದೆ. ಅದ್ರ ಜೊತೆಗೆ ಕಾರಟಗಿ ನಗರದಲ್ಲಿ ಪ್ರಜಾಸೌಧವನ್ನು ಕೂಡ ಆಗಲೇ ನಾವು ಭೂಮಿ ಪೂಜೆ ಮಾಡೀವಿ. ಸರ್ಕಾರಿ 100 ಹಾಸಿಗೆಗಳ ಆಸ್ಪತ್ರೆ ಕೂಡ ಭೂಮಿ ಪೂಜೆ ಮಾಡೀವಿ. ಅದರ ಜೊತೆಗೆ KSRTC bus depot ಕೂಡ ನಾವು ಭೂಮಿ ಪೂಜೆ ಮಾಡೀವಿ. ಅವನು ಭೂಮಿ ಪೂಜೆ ಮಾಡೋದ್ರ ಜೊತೆಗೆ ನಮ್ಮ ಅವಧಿಯಲ್ಲಿ, ನಮ್ಮ ಸಚಿವರ ಅವಧಿಯಲ್ಲಿ ಉದ್ಘಾಟನೆ ಮಾಡ್ಬೇಕಂತೇಳಿ ನಮ್ಮ ಗುತ್ತಿಗೆದಾರರಿಗೆ ಸಹಿತ ತ್ವರಿತ ವೇಗದಲ್ಲಿ ಕೆಲಸಗಳನ್ನ ಮುಗಿಸ್ರಂತೇಳಿ ನಮ್ಮ ಸಾಹೇಬ್ರವ್ರಿಗೆ ಹೇಳ್ಯಾರ. ಇಷ್ಟೆಲ್ಲ ಕಾಮಗಾರಿಗಳು ಮಾಡೋದ್ರ ಜೊತೆಗೆ ಏನ್ ತಾಲೂಕಾದ್ಮೇಲೆ ಅದು ಯಾವ ಕಚೇರಿಗಳನ್ನು ಇಲ್ಲಿ ತರಲಿಲ್ಲ, ಒಂದು ಕಚೇರಿ ಸಹ ಇಲ್ಲಿ ತರಲಿಲ್ಲ. ಕಚೇರಿ ಸಹಿತ ಈಗಾಗಲೇ ನಮಗೆ ಎಲ್ಲಾ ಕಚೇರಿಗಳು ಒಂದಿಷ್ಟು ಕಚೇರಿಗಳು ಈಗ ಖಜಾನೆ ಕಚೇರಿ ಇಲ್ಲಿ ಬಂದೈತೆ. ಆಮೇಲೆ BO office ಕೂಡ ನಮಗೆ ಆರ್ಡರ್ ಆಗೈತೆ, ಅಲ್ಲಿ ಕಚೇರಿ ಮಾಡ್ರಿ ಅಂತೇಳಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಕಾರಟಗಿಯಲ್ಲಿ ಮಾಡ್ರಿ ಅಂತೇಳಿ ಆದೇಶ ಆಗೈತೆ. ಅವ್ರ ಕ್ಷೇತ್ರ, ಅವ್ರ ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ಈಗಾಗಲೇ ಇಲ್ಲಿ ಬಿಲ್ಡಿಂಗ್ ಅನ್ನು ನೋಡಕತ್ಯಾರ. ಇನ್ನು ಕೆಲವು ದಿನಗಳಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಕೂಡ ಅವ್ರದ್ದು ಸಹಿತ ಕಚೇರಿಯನ್ನು ಇಲ್ಲಿ ಈಗ ಕನಕಗಿರಿಯಲ್ಲಿರ್ತಕ್ಕಂಥ ಕಚೇರಿನ ಬೈಫರ್ಕೇಶನ್ ಮಾಡಿ ಕಾರಟಗಿ ತಾಲೂಕು ಕಚೇರಿ ಬೇರೆ, ಕನಕಗಿರಿ ತಾಲೂಕು ಕಚೇರಿ ಬೇರೆ ಅಂತ ಕೂಡ ಅವ್ರ ಕಚೇರಿ ಸಹಿತ ಬಿಲ್ಡಿಂಗ್ ಅನ್ನು ಅವರು ನೋಡಕತ್ಯಾರ. ಇಷ್ಟೆಲ್ಲಾ ಕಾಮಗಾರಿಗಳನ್ನ ಅಭಿವೃದ್ಧಿಗಳನ್ನ ಮಾಡಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವ್ರ ಬಗ್ಗೆ ಬಸವರಾಜ್ ಜಡೇಶ್ವರ ಆರೋಪ ಮಾಡೋದು ಅಲ್ಲ, ಆರೋಪ ಸುಳ್ಳು. ಸುಮ್ಮನೆ ಏನಪ್ಪಾ, ನಾನು ಜಿಲ್ಲಾಧ್ಯಕ್ಷ ಆಗಿನಿ, ಏನಾದ್ರೂ ಒಂದು ಹೇಳಿಕೆ ಕೊಡ್ಬೇಕಂತ ಆತ ಒಂದು ಇದು ತನ್ನ ಇದಕ್ಕೆ ಹೇಳಿಕೆ ಕೊಡಕತ್ತೇನ. ಇಲ್ಲಿ ಕಾಮಗಾರಿಗಳು ಯಾವುದು ನೋಡದೆ ಏನಾಗ್ಯಾವ ಅಂತ ಸಹಿತ ತಿಳ್ಕೊಳ್ಳಾರ್ದ ನಾನು ಜಿಲ್ಲಾಧ್ಯಕ್ಷ ಆಗಿನಿ, ಯಾವ್ದೋ ಒಂದು ಕಾಮಗಾರಿ ಬಗ್ಗೆ ಏನೋ ಒಂದು ಮಾತಾಡ್ಬೇಕಂತೇಳಿ ಮಾತಾಡ್ಕೊಂತ ಹೊರಟ ಅಭಿವೃದ್ಧಿ ಕಾಮಗಾರಿ ಬಗ್ಗೆ ಯಾವುದೇ ಆತ ಎಳ್ಳಷ್ಟು ಕಾಳಜಿನಿಲ್ಲ ನಮ್ಮ ಕ್ಷೇತ್ರದ ಬಗ್ಗೆ. ಯಾವಾಗ ನಮ್ಮ ಶಿವರಾಜ್ ತಂಗಡಗಿ ಗೆಲ್ಲಕತ್ತಾರ ಅವಾಗ ನಮ್ಮ ಕ್ಷೇತ್ರ ಕನಕಗಿರಿ ಅಭಿವೃದ್ಧಿ ಆಕತೈತಿ. ಇದು ನಿಮಗೂ ಗೊತ್ತೈತಿ, ಎಲ್ಲಾ ಮಾಧ್ಯಮದವರಿಗೂ ಗೊತ್ತೈತಿ, ಎಲ್ಲಾ ಸಾರ್ವಜನಿಕರಿಗೂ ಗೊತ್ತೈತಿ. ಇದರಿಂದ ನಾವು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಅದ್ರ ಜೊತೆಗೆ ಈಗ ಕಾರಟಗಿಯಲ್ಲಿ ಕೂಡ ಕಾರಟಗಿ ಪುರಸಭೆ ವ್ಯಾಪ್ತಿಯಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ನಗರ ಯೋಜನೆಗಳು ಕೂಡ ಕೆಲವೊಂದು ಕಾಮಗಾರಿಗಳು ಮಾಡ್ಯಾರ. ಅದ್ರ ಜೊತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಇಲಾಖೆಯಿಂದ ಸುಮಾರು ಬರೀ ಬೀದಿ ದೀಪಗಳಿಗಾಗಿ ವಾರ್ಡ್ಗಳಿರ್ತಕ್ಕಂಥ ಚಂದವಾಗಿರ್ತಕ್ಕಂಥ ಬೀದಿ ದೀಪಗಳು ಅಳವಡಿಸ್ಬೇಕಂತೇಳಿ ಸುಮಾರು 4 ಕೋಟಿ 27 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗೆ ಈ ವಾರದಲ್ಲಿ ಟೆಂಡರ್ನು ಕರೀತಾರೆ. ಅದ್ರ ಬಗ್ಗೆ ಈಗಾಗಲೇ ಅದು ಅಪ್ರೂವಲ್ ಆಗಿ ಬಂದೈತೆ, ಆ ಟೆಂಡರ್ನು ಕರೀತಾರ. ಎಲ್ಲಾ ವಾರ್ಡ್ಗಳಲ್ಲಿ ವಾರ್ಡ್ಗಳು ಚೆನ್ನಾಗಿ ಕಾಣಲಿ, ವಾರ್ಡಿನ ಜನತೆ ಬಗ್ಗೆ ಚೆನ್ನಾಗಿರ್ಲಿ ಅಂತೇಳಿ ಒಂದು ಬೀದಿ ದೀಪಗಳನ್ನ, ಒಂದು ವ್ಯವಸ್ಥಿತವಾದ ಬೀದಿ ದೀಪಗಳು ಅವುಗಳನ್ನು ಕೂಡ ಅವರು ಈಗಾಗಲೇ ಒಂದು ಕಾಮಗಾರಿ ಕೂಡ ಕೆಲವೇ ದಿನಗಳಲ್ಲಿ ಪುರಸಭೆ ವತಿಯಿಂದ ಪ್ರಾರಂಭ ಮಾಡ್ತಾರ. ಜೊತೆಗೆ ಇನ್ನೊಂದು ಕಾರ್ಟಿಗ್ ನಗರದಲ್ಲಿ ಅತಿ ಹೆಚ್ಚು ಸಾರ್ವಜನಿಕರಿಗೆ, ನಮ್ಮ 13ನೇ ವಾರ್ಡಿನ ಜನತೆಗೆ ಬಹಳ ತೊಂದರೆ ಕೊಡ್ತಕ್ಕಂಥ ಒಂದು ಕೆಲಸ ಏನಂತಂದ್ರ ಕಸ ವಿಲೇವಾರಿ. ಇಲ್ಲೊಂದು ಬಸ್ ನಿಲ್ದಾಣದಲ್ಲಿ ಕಸ ಹಾಕಿ 13ನೇ ವಾರ್ಡ್ ಸಾರ್ವಜನಿಕರಿಗೆ ಬಹಳ ತೊಂದರೆ ಕೊಡ್ತಾರೆ ಅಂತೇಳಿ ಆ ಸಾರ್ವಜನಿಕರು ನಿಮ್ಗೆ ಆಗ್ಲೇ ಕೆಲವೊಂದಿಷ್ಟು ವಿಡಿಯೋಗಳನ್ನ ಫೋಟೋಗಳನ್ನ ಕೂಡ ಹಾಕಿ ಬಹಳ ತೊಂದರೆ ಅನುಭವಿಸ್ಯಾರ. ಅದು ಕೂಡ ಆಗ್ಬಾರ್ದು ಅಂತೇಳಿ ಎರಡು ಇರತಕ್ಕಂಥ ಸರ್ವೆ ನಂಬರ್ 318ರಲ್ಲಿ, 305 ಮತ್ತು 318ರಲ್ಲಿ ಈಗಾಗಲೇ 6 ಎಕರೆಯಿಂದ 7 ಎಕರೆ ಭೂಮಿಯನ್ನ ಕಸ ವಿಲೇವಾರಿ ಘಟಕಕ್ಕಾಗಿ ಅದು ತಗೊಂಡು ಅದು ಕಂಪೌಂಡ್ ನಿರ್ಮಾಣ ಮಾಡೋದು ಕೂಡ ಟೆಂಡರ್ನು ಕರೆದಾರ. ಈ ವಾರದಾಗ ಆ ಕೆಲಸನೂ ಪ್ರಾರಂಭ ಆಗುತ್ತೆ. ಇಷ್ಟೆಲ್ಲ ಕಾಮಗಾರಿಗಳನ್ನ ನಮ್ಮ ಶಿವರಾಜ್ ತಂಗಡಗಿ ಅವ್ರು ಮಾಡಕತ್ತಾರ. ಯಾವುದೇ ಅದರಲ್ಲಿ ಕಾಮಗಾರಿ ಅಭಿವೃದ್ಧಿ ಬಗ್ಗೆ ಅವ್ರು ಮಾತ್ರ ಯಾವತ್ತೂ ಕೂಡ ಹಿನ್ನಡೆ ಆಗಲ್ಲ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋಕ್ಕೂ ಅವ್ರಿಗೆ ಶಕ್ತಿ ಐತಿ. ಆ ದೇವ್ರು ಇನ್ನೂ ಅವ್ರಿಗೆ ಅಧಿಕಾರ, ಹೆಚ್ಚಿನ ಅಧಿಕಾರ ಕೊಟ್ಟು ಆ ಅಭಿವೃದ್ಧಿ ಕಾಮಗಾರಿ ಮಾಡಕ್ಕೆ ಇನ್ನೂ ಹೆಚ್ಚಿಗೆ ಕೊಡ್ಲಿ ಅವ್ರು ಮುಂಬರುವ ದಿನಗಳಲ್ಲಿ ಅಂತ ನಾವು ಹೇಳಕತ್ತೀವಿ. ಇಷ್ಟೆಲ್ಲ ಕಾಮಗಾರಿ ಮಾಡಿರ್ಬೇಕು ಅವ್ರು ಮಾತಾಡ್ತಾರಂದ್ರ ನಾವೇನು ಮಾತಾಡಕ್ಕಾಗಲ್ಲ.
ಕೇಳಿ ಮತ್ತೆ.
ಅಂದರೆ ಸರ್, ಈಗ ಮಾಜಿ ಶಾಸಕರೇನು ಆರೋಪ ಮಾಡ್ತಾ ಇದ್ದಾರಲ್ಲ, ಅಂದರೆ ಅದರ ಉದ್ದೇಶ ಸುಳ್ಳು ಆರೋಪ ಅಂತೀರಿ ನೀವು?
ಹೌದು, ಸುಳ್ಳಾರೋಪ.
ಹ್ಞೂ ಹ್ಞೂ
ಈಗ ಇಷ್ಟೊತ್ತು ನಿಮ್ಗೆ ಹೇಳಕತ್ತೀನಲ್ಲ, ಇಷ್ಟೆಲ್ಲ ಕಾಮಗಾರಿಗಳು ನಿಮ್ಗೆ ಹೇಳೀನಿ, ಇವೆಲ್ಲ ಚಿತ್ರಣನೂ ನಿಮ್ಮ ಎದುರಿಗೆ ಅದಾವ. ನಿಮ್ಮನ್ನು ಕರ್ಕೊಂಡೋಗಿ ನಾವು ಭೂಮಿ ಪೂಜೆ ಮಾಡೀವಿ.
ಅಂದರೆ
ನಾವೇನು ದಡ್ಬಡ್ ದಡ್ಬಡ್ ಹೋಗಿ ಭೂಮಿ ಪೂಜೆ ಅಂತೂ ಮಾಡಿಲ್ಲ.
ಆರೋಪಗಳಿಗೆ ಸಾಕ್ಷಿ ಕೇಳ್ತೀರಿ ನೀವು ಹಾಗಾದರೆ?
ಹಾ.
ಈಗ ಒಂದು ಯಾವುದೇ ಕೆಲಸ ಮಾಡಲಿ, ಈಗ ಲಾಸ್ಟ್ ಟೈಮ್ ಅವರು ಪೀರಿಯಡ್ನಾಗ ಏನಂತ 2018ರಿಂದ 23ಗೆ ಎಷ್ಟು ಕಾಮಗಾರಿಗಳಿಗೂ ಪೂಜೆ ಮಾಡ್ತಾರಲ್ಲ, ಅವ್ರು ಟೆಂಡ್ರೆ ಕರೆದಿರ್ತಿರಲ್ಲ, ವರ್ಕ್ ಆರ್ಡ್ರೇ ಕೊಡ್ತಿರಲ್ಲ. ಸುಮ್ಮನೆ ಹೋಗೋದು, ಭೂಮಿ ಪೂಜೆ ಮಾಡೋದು, ಬ್ಯಾನರ್ ಹಾಕ್ಸೋದು, ಕೆಲಸ ಮಾಡೋದು, ಆ ಕೆಲಸನೇ ಆಗ್ತಿಲ್ಲ.
ಪೂಜೆ ಮಾಡಿ.
ಆದ್ರೆ ಇವತ್ತು ಯಾವುದೇ ಒಂದು ಪೂಜೆ ಇಟ್ಕೊಂಡ್ರೆ ಶಿವರಾಜ್ ತಂಗಡಗಿ ಹೋಗ್ಯಾರ ಅಂತಂದ್ರೆ ಸಂಪೂರ್ಣವಾಗಿ ಸರ್ಕಾರದ ದುಡ್ಡು ಅದಕ್ಕೆ ಬಂದು ಟೆಂಡರ್ ಆಗಿ ವರ್ಕ್ ಆರ್ಡರ್ ಕೊಟ್ಟು ಅದೇನು ಕಾನೂನಾತ್ಮಕ ಪ್ರೊಸೆಸ್ ಮಾಡಿದ ಮೇಲೆ ಪೂಜೆ ಮಾಡ್ತಾರೆ. ಸುಮ್ಮನೆ ಜನರಿಗೆ ತೋರಿಕೆಯಾಗಿ ಬ್ಯಾನರ್ ಹಾಕ್ಸಿ ಪೂಜೆ ಮಾಡೋದು ಆ ಥರ ಯಾವತ್ತೂ ಮಾಡಿಲ್ಲ. ಮತ್ತು ಇವತ್ತು ಬಹಳ ವೇಗದ ಗತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಇದು ಮಾಡ್ತಿದ್ದಾರೆ. ಅದು ಬಿಟ್ಬಿಟ್ಟು ಈಗ ಆ ಥರದ ರಾಜಕೀಯವಾಗಿ ನಮ್ಮಲ್ಲಿ ಏನಾದ್ರು ತೊಂದರೆ ಆದ್ರೆ, ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂದ್ರೆ ಆರೋಪ ಮಾಡ್ಬೇಕು. ಅದನ್ನ ಬಿಟ್ಟು ಕ್ಷುಲ್ಲಕ ಆರೋಪಗಳನ್ನ ಶಿವರಾಜ್ ತಂಗಡಗಿ ಮಾಡೋದ್ರಿಂದ ಮಾಜಿ ಶಾಸಕರು ಸಹ ಶೋಭೆ ತರಂತ ವಿಷಯ ಅಲ್ಲ. ಯಾಕಂದ್ರೆ ಅವರು ಅವ್ರ ತಿಳ್ಕೊಂಡು ಹೇಳಕತ್ತಾರೋ, ಅವ್ರ ಹಿಂದವ್ರ ಮಾತು ಕೇಳ್ಕೊಂಡು ನಮಗೆ ಅರ್ಥ ಆಗೋದು. ಯಾಕಂದ್ರೆ ಇವತ್ತು ಇಷ್ಟು ಅಭಿವೃದ್ಧಿ ಕೆಲಸಗಳು ಇನ್ನು 2027ರಲ್ಲಿ ನಾವು ಅಕ್ಟೋಬರ್ದೊಳಗೆ ನೋಡ್ರಿ ನೀವು ಯಾವ ಗತಿಯಲ್ಲಿ ನಮ್ಮ ಕ್ಷೇತ್ರ ಡೆವಲಪ್ಮೆಂಟ್ ನಿಮ್ ಕಣ್ಣಿಗೆ ಕಾಣುತ್ತಂತಂದ್ರೆ 2028ಕ್ಕೂ ಸಹ ಶಿವರಾಜ್ ತಂಗಡಗಿ ಮತ್ತೊಮ್ಮೆ ಸ್ಪರ್ಧೆ ಮಾಡಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಯಾಕಂದ್ರೆ ಇವತ್ತು ಜನ ವಾಲಂಟಿಯರ್ ಆಗಿ ಯಾರು ಜನ ಕೆಲಸ ಮಾಡಕತ್ತಾರ, ಯಾರು ಕೆಲಸ ಮಾಡಕತ್ತಾರ ಅಂತ ಎಲ್ಲ ಸಾಮಾನ್ಯ ಜನರಿಗೆ ಗೊತ್ತಾಗುತ್ತ. 2027 ಕೊನೆಯೊಳಗೆ ಇಡೀ ಸಂಪೂರ್ಣವಾಗಿ ರಸ್ತೆಗಳ ಕಾಮಗಾರಿಗಳು ಇರ್ಬೋದು, ಇನ್ನಿತರ ಸರ್ಕಾರಿ ಕಚೇರಿಗಳು ತರೋದಿರ್ಬೋದು, ಬಿಲ್ಡಿಂಗ್ನ ಕಟ್ಟಡ ಆಗಿರ್ಬೋದು, ಇನ್ನಿತರ ಏನೇನು ಮೂಲಭೂತವಾಗಿ ಬೇಕು ಕಾರಟಗಿ ಪಟ್ಟಣಕ್ಕೆ ಮತ್ತು ಕನಕಗಿರಿ ಪಟ್ಟಣಕ್ಕೆ ಅಗತ್ಯಕ್ಕೆ ಏನೈತೆ ಮೂಲಭೂತ ಸೌಕರ್ಯ, ನಮ್ಮ ತರ ಏನು ಸಿಟಿಗೆ ಅವಶ್ಯಕತೆ ಐತೆ ಅದನ್ನು ಸಂಪೂರ್ಣವಾಗಿ ಕೆಲಸ ಮಾಡ್ತದೆ. 2027 ಮುಗಿದೋಗುತ್ತಾ ಅವೆಲ್ಲ ಕೆಲಸಗಳನ್ನ ಇಟ್ಕೊಂಡು ಪ್ರಮಾಣ ಪತ್ರ ಇಟ್ಕೊಂಡು ನಾವು ಏನ್ ಕೆಲಸ ಮಾಡಿ ಅದನ್ನೆಲ್ಲ ತಗೊಂಡು ಹೋಗ್ಬಿಟ್ಟೆ ನಾವು 2028 ಚುನಾವಣೆ ಎದುರಿಸ್ತೀವಿ. ನಾವು ಈ ರೀತಿಯಾಗಿ ಏನು ಮಾಜಿ ಶಾಸಕರು ಕ್ಷುಲ್ಲಕ ಆರೋಪ ಮಾಡ್ತಾರಲ್ಲ ಶಿವರಾಜ್ ತಂಗಡಗಿ ಮೇಲೆ, ಇಸ್ಪೇಟ್ ಆಡ್ತಾರ, ಅದು ಮಾಡ್ತಾರ, ಇದು ಮಾಡ್ತಾರ, ಈ ತರ ಈ ಹಳ್ಳಿಗಳಾಗ ಜನ ಯಾರೋ ಒಬ್ರು ಕೆಲ್ಸಕ್ಕೆ ಬರ್ಲಾರ್ದವ್ರು ಮಾತಾಡ್ತಾರ, ಏ ನೀ ಇಸ್ಪಟ್ ಆಡಲ್ಲ, ನೀ ಇಸ್ಪಟ್, ಈ ತರದ ವಿಚಾರಗಳು ಇವತ್ತು ಇಸ್ಪಟ್ಟು ತಡೆಗಟ್ಟೋದಾಗಿರ್ಬೋದು, ಓಸಿ ತಡೆಗಟ್ಟೋದಾಗಿರ್ಬೋದು, ಏನು ಕ್ಷೇತ್ರದಲ್ಲಿ ನಡೆದಂತ ಅಕ್ರಮ ತಡೆಗಟ್ಟಾಕೋದಾಗಿರ್ಬೋದು, ಅದು ಶಾಸಕರದಲ್ಲ, ಅದಕ್ಕೆ ಆದಂತ ಡಿಪಾರ್ಟ್ಮೆಂಟ್ಗಳು, ಪೊಲೀಸ್ ಇಲಾಖೆ ಇದೆ, ಉಸ್ಕಿನ ಬಗ್ಗೆ DMG ಇಲಾಖೆ ಇದೆ, ಇನ್ನಿತರ ಕೆಲವು ಇಲಾಖೆಗಳು. ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗ್ಲಾರ್ದಂಗೆ ಅಕ್ರಮ ಚಟುವಟಿಕೆಗಳನ್ನು ಮಾಡಬೇಕಾದ್ರು ಆ ಇಲಾಖೆ, ಆ ಇಲಾಖೆಗೆ ಸಚಿವರು ಕರೆದ್ಬಿಟ್ಟು ನಿರ್ದೇಶನ ಕೊಟ್ಟಾರ, ಸೂಚನೆ ಕೊಟ್ಟಾರ, ಈ ತರದ ಯಾವ ನಮ್ಮ ಕ್ಷೇತ್ರದಲ್ಲಿ ಬರಬಾರ್ದು, ಯಾರು ಸಾರ್ವಜನಿಕರಿಗೆ ನಮ್ಮ ಮೇಲೆ ಆರೋಪ ಬರ್ಲಾರ್ದಂಗೆ ನೋಡ್ಕೊಂಡು ಅಂತ ಅವ್ರಿಗೆ ಕೊಟ್ಟಿದ್ದಾರೆ. ಆ ತರದ ಏನಾದ್ರು ಕೆಲಸಗಳು ನಡೆದಿತ್ತು ಅಂತಂದ್ರೆ ಅವರು ಮಾಜಿ ಶಾಸಕರು ಸರ್ವ ಸ್ವತಂತ್ರ ಪ್ರಜಾಪ್ರಭುತ್ವ ರಾಷ್ಟ್ರ, ಅವರೇ ಹೋಗ್ಬಿಟ್ಟು ಈ ತರ ನಡೀತಿತ್ತು ಕಂಪ್ಲೇಂಟ್ ಕೊಡ್ಲಿ, ಕಂಪ್ಲೇಂಟ್ ಕೊಟ್ಟು ಅದಾದ ಮೇಲೆ ಕ್ರಮ ಕೈಗೊಳ್ತಾರೆ. ಅದು ಬಿಟ್ಟು ಶಿವರಾಜ್ ತಂಗಡಗಿ ಇಸ್ಪಟ್ ಆಡ್ತಾರೆ ಹಂಗೆ ಅಂತ ಹೇಳಿ ಬಾಲಿಶವಾದ ಹೇಳಿಕೆಗಳು ಕೊಡಬಾರ್ದು ಅನ್ನೋದು ನಾನು ವಿನಂತಿ ಮಾಡ್ಕೊಳ್ತೇನೆ.
ಹೌದು ಹೌದು. ಅಂದರೆ
ಯಾಕಂದ್ರೆ ನೀವು ಏನು ಡೆವಲಪ್ಮೆಂಟ್ ವಿಚಾರದಾಗ, ರಾಜಕಾರಣ ವಿಚಾರದಾಗ ನಿಮ್ದು ಏನಾದ್ರು ಆರೋಪ ಇದ್ರೆ ತಿಳಿಸ್ರಿ, ನಾವು ಒಪ್ಕೊಂತೀವಿ. ನಾವು ಟೀಕೆಗೆ ಹೊರತಲ್ಲ, ನಾವು ಮನುಷ್ಯರೇ, ಶಿವರಾಜ್ ತಂಗಡಗಿ ದೇವರಲ್ಲ, ಅವರು ಸಹ ಮನುಷ್ಯರೇ. ಅವರು ತಮ್ಮ ಇತಿಮಿತಿ ಒಳಗ ಏನು ಸರ್ಕಾರದ ಅನುದಾನ ತರಬೇಕು, ಅವ್ರ ಇತಿಮಿತಿ ಅವ್ರ ಶಕ್ತಿಗೆ ಅನುಸಾರವಾಗಿ ಸರ್ಕಾರದ ಅನುದಾನ ತಂದು ಕ್ಷೇತ್ರ ಕೆಲಸ ಮಾಡಕತ್ತಾರ. ಅವರು ತಪ್ಪು ಮಾಡಕತ್ತಿಲ್ಲ ಅಂತ ನಾ ಹೇಳಕತ್ತಿಲ್ಲ. ಏನಾದ್ರೂ ಇವತ್ತು ಡೆವಲಪ್ಮೆಂಟ್ ವಿಚಾರದಾಗ ಅವ್ರ ಹಿನ್ನಡೆ ಅನುಭವಿಸಿದ್ರೆ ಅದನ್ನ ನೀವು ಎತ್ತಿ ತೋರ್ಸಂತ ಕೆಲಸ ವಿರೋಧ ಪಕ್ಷದವರು ನೀವು ಮಾಡ್ಬೇಕು. ಅದ್ರ ಬಿಟ್ಬಿಟ್ಟು ಅದನ್ನೆಲ್ಲ ಡೆವಲಪ್ಮೆಂಟ್ ಆಗೋದನ್ನ ಸಹಿಸ್ಕೊಳ್ಳಾರ್ದಂಗ ಈ ತರ ಕ್ಷುಲ್ಲಕ ವಿಚಾರಗಳನ್ನ ಆಧಾರರಹಿತವಾಗಿ ಆರೋಪಗಳು ಮಾಡ್ಕೊಂಡು ಕೂತ್ರೆ ಅದು ನಿಮಗೂ ಶೋಭೆ ತರಲ್ಲ ಅನ್ನೋ ಮಾತನ್ನು ಹೇಳ್ತೇನೆ. ನಾವು ದಯವಿಟ್ಟು ಮಾಜಿ ಶಾಸಕ ದಡೇಸೂಗೂರು ಬಸವರಾಜ್ ಅವರಿಗೆ ವಿನಂತಿ ಮಾಡಿಕೊಳ್ಳೋದು ಏನಂತಂದ್ರೆ, ನಿಮ್ಮ ಹಿಂಬಾಲಕರು ಹಿಂದೆ ಏನು ನಿಮ್ಮಿಂದ ಏನ್ ಹೇಳ್ತಾರ ಅಂತವ್ರಿಗೆ ಮಾತುಗಳಿಗೆ ಕಿವಿ ಕೊಡಬಾರ್ದು. ನೀವು ಪ್ರತ್ಯಕ್ಷವಾಗಿ ನೋಡಿ, ಯಾಕಂದ್ರೆ ನೀವು ಈ ಕ್ಷೇತ್ರದ 5 ವರ್ಷ ಶಾಸಕರಾಗಿದ್ದೀರಿ, ನಿಮಗೆ ಸಹ ಗೊತ್ತಿದೆ ಈ ಕ್ಷೇತ್ರ ಹೆಂಗಿದೆ ಹೆಂಗಿಲ್ಲ ಅಂತ. ನೀವು ಶಿವರಾಜ್ ತಂಗಡಗಿ ಅಭಿವೃದ್ಧಿ ವಿಚಾರದಲ್ಲಿ ಏನಾದ್ರು ಹಿನ್ನಡೆ ಇದ್ರೆ ಅದನ್ನ ಮಾತ್ರ ನೀವು ಪತ್ರಿಕಾಗೋಷ್ಠಿ ಮಾಡಿ ಹೇಳುವಂತ ಕೆಲಸ ನೀವು ಮಾಡ್ಬೇಕು. ಅದನ್ನ ಬಿಟ್ಟು ಬಹಳ ಇವು, ಯಾಕಂದ್ರೆ ನಾವು ಪತ್ರಿಕಾಗೋಷ್ಠಿ ಮಾಡಕ್ ನಮ್ಗೆ ನಾಚಿಕೆ ಬರ್ತಾ ಇಸ್ಪೇಟು ಈ ತರದೆಲ್ಲ ನಾವು ಮಾತಾಡೋದು ಅವ್ರಿಗೂ ಶೋಭೆ ಇಲ್ಲ, ನಮ್ಗೂ ಶೋಭೆ ಇಲ್ಲ.
ಅಂದ್ರೆ ಸಚಿವರು ಬೆಂಬಲಿಗರೇ ಇದ್ರಾಗ ಎಲ್ಲ ಆಡ್ತಾರೆ ಆರೋಪ.
ಸರ್. ಆ ತರ ಯಾರಾದ್ರೂ ಮಾಡಿ, ಸಚಿವರು ಬೆಂಬಲಿಗರೇ ಮಾಡಲಿ, ಸಚಿವರು ಇನ್ನೊಬ್ರು ಯಾರಾದ್ರೂ ಮಾಡ್ಲಿ, ಮುಖಂಡರೇ ಮಾಡ್ಲಿ, ನಿರ್ದಾಕ್ಷಿಣ್ಯವಾಗಿ ಪೊಲೀಸ್ ಇಲಾಖೆ ಇದೆ, ನೀವು ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ಯಾರೇ ಅಕ್ರಮ ಚಟುವಟಿಕೆ ಕೊಟ್ಟರು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು, ಹೇಳ್ಬೋದು, ಮಾಡ್ಬೋದು, ಹಿಂಗಿದೆ ಹಿಂಗಿಲ್ಲ ಅಂತ. ಅದ್ರ ಬಿಟ್ಬಿಟ್ಟು ಸುಳ್ಳ ಸಚಿವರ ಮೇಲೆ ಆರೋಪ ಮಾಡೋದು ತರವಲ್ಲ ಅನ್ನೋದು ನನ್ನ ಮಾತು. ಈಗ ಡೆವಲಪ್ಮೆಂಟ್ ವಿಚಾರದಾಗ ನೋಡಿ ಸಾಕಷ್ಟು, ಈಗ ನಾನು ಉದಾಹರಣೆ ಹೇಳ್ತೇನೆ, ನಮ್ಮ ಬೂದುಗುಂಪ ಗ್ರಾಮ ಪಂಚಾಯತಿ ಇದೆ. ನಾನು ನಮ್ಮ ಬೂದುಗುಂಪ ಗ್ರಾಮ ಪಂಚಾಯತಿ ಎಷ್ಟೊಂದು ಕೆಲಸಗಳು ನಮ್ಮ ಪಂಚಾಯತಿಗೆ ಮಾಡಿದ್ದಾರೆ ಶಿವರಾಜ್ ತಂಗಡಗಿ ಅಂತಂದ್ರೆ, ನಾವು 30 ಕೋಟಿ ವೆಚ್ಚದಲ್ಲಿ ಲಿಫ್ಟ್ ಇರಿಗೇಷನ್ ಮಾಡಿ ತೇಲೇನ್ ಭಾಗದಲ್ಲಿ ನೀರು ಕೊಡುವಂತ ವ್ಯವಸ್ಥೆ ಮಾಡಿದ್ದು ಯಾರಾದ್ರೂ ಇದ್ದದ್ದು ಶಿವರಾಜ್ ತಂಗಡಗಿಯವರ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಮತ್ತು ಸಾಕಷ್ಟು ದೇವಸ್ಥಾನಗಳಿಗಾಗಿರ್ಬೋದು, ಇವತ್ತು ವಾಲ್ಮೀಕಿ ಸಮಾಜ ಮತ್ತು ಕುರುಬ ಸಮಾಜ, ನಮ್ಮ ಲಿಂಗಾಯತ ಸಮಾಜ, ಇನ್ನಿತರ ದೇವಸ್ಥಾನಗಳ ಅನುದಾನನ ಇಡೀ ಕ್ಷೇತ್ರದಲ್ಲಿ ಹೈಯೆಸ್ಟ್ ಅನುದಾನ ಇವತ್ತು ಗುಡಿ ಗುಂಡಾರ ದೇವಸ್ಥಾನಗಳಿಗೆ ಹೈಯೆಸ್ಟ್ ಅನುದಾನ ತಂದು ಕೊಟ್ಟಿರತಕ್ಕಂಥ ಯಾರಾದ್ರೂ ಒಬ್ರು ಇದ್ರೆ, ಸಮುದಾಯ ಭವನಗಳನ್ನ ಯಾರಾದ್ರೂ ಇದ್ರೆ ಅದು ಶಿವರಾಜ್ ತಂಗಡಗಿಯವರು.
ಸಮುದಾಯ ಭವನ.
ಇಷ್ಟೊಂದು ಅನುದಾನಗಳು, ಸಮುದಾಯ ಭವನಗಳು ಗ್ರಾಂಟು ಯಾವ ಕಾಲಕ್ಕೂ ಬಂದಿರಲಿಲ್ಲ. ಇವತ್ತು ನಮ್ಮೂರಲ್ಲಿ ಮುಖ್ಯ ರಸ್ತೆ ಅವರು ದಡೇಸೂರು ಬಸವರಾಜ್ ಅವರು ಇದ್ದರ ಕಾಲಕ್ಕೆ ಪೂಜೆ ಮಾಡಿದ್ರು, ಅದನ್ನ ಶಾಮೇಶ್ವರ ದೇವಸ್ಥಾನದ ಮುಂದೆ ಪೂಜೆ ಮಾಡಿದ್ರು. ಅದು ಒಂದು ಪುಟ್ಟಿ ಮಣ್ಣು ಹಾಕಲ್ಲ. ಇವತ್ತು ಹೋಗಿ ನೋಡ್ರಿ ಬೂದುಪದಲ್ಲಿ ರಸ್ತೆ ಹೆಂಗಾಗಿದೆ ಅನ್ನೋದು ನೀವು ನೋಡ್ರಿ. ಇದು ಯಾರು ಮಾಡಿದ್ದಾರು? ಶಿವರಾಜ್ ತಂಗಡಗಿಯವರಲ್ಲ. ಇವತ್ತು ಕಾಟಗಿ ಟು ಬೂದುಗುಂಪ ರಸ್ತೆ ಡಾಂಬರೀಕರಣ ಶಿವರಾಜ್ ತಂಗಡಗಿಯವರು 2017ರಲ್ಲೇ ಮಾಡಿರೋದು ಅದನ್ನ ಡಾಂಬರೀಕರಣ. ಇವತ್ತು 7-8 ವರ್ಷ ಆದರೂ ಸಹ ಅದು ಯಾವುದೇ ಏನೂ ಆಗಿಲ್ಲ. ಆದ್ರೆ ಅಲ್ಲೇ ಪ್ಯಾಚ್ ವರ್ಕ್ ಇದೆ, ಮತ್ತೆ ಅದಕ್ಕೆ 5 ಕೋಟಿ ಇಡುವಂಥ ಕೆಲಸ ಶಿವರಾಜ್ ತಂಗಡಗಿಯವರು ಮಾಡ್ತಾರೆ. ಇವತ್ತು ಪ್ರತಿಯೊಂದು ಹಳ್ಳಿಯಿಂದ ಹಳ್ಳಿಗಂತ ಹೋಗುವಂಥ ರಸ್ತೆಗಳನ್ನ ಸಂಪೂರ್ಣವಾಗಿ ಹಾಳಾಗಿ ಹೋಯ್ತು ಕಳೆದ 5 ವರ್ಷದಾಗ. ಅದನ್ನೆಲ್ಲವನ್ನು ಮಾಡುವಂಥ ಕೆಲಸ ಶಿವರಾಜ್ ತಂಗಡಗಿಯವರು ಮಾಡ್ತಾರೆ. ಈ ತರದ ವಿಚಾರಗಳಲ್ಲಿ ಏನಾದ್ರು ಹಿನ್ನಡೆ ಇದ್ರೆ, ಕೆಲಸ ಮಾಡ್ತಾ ಇಲ್ಲ, ಬೋಗಸ್ ಬಿಲ್ ಎತ್ಕೊಂಡು ಇದು ಮಾಡ್ಯಾರ, ಕೆಲಸ ಮಾಡೋದು ಎತ್ತುಳಿ, ಈ ತರದ ಇದ್ರೆ ಆಧಾರ ಪ್ರೂಫ್ ನೀವು ಕೊಡ್ರಿ, ನಾವು ಅದನ್ನ ಎದುರಿಸ್ತೀವಿ. ಪತ್ರಿಕಾಗೋಷ್ಠಿ ಹೇಳ್ತೀವಿ, ನಮ್ದೇನು ತಪ್ಪಿದ್ರೆ ನಾವು ಒಪ್ಕೊಂತೀವಿ. ಅದ್ರ ಬಿಟ್ಟು ಈ ನೇರವಾಗಿ ನಮ್ಮನ್ನ ಎದುರ್ಸಕ್ಕಾಗಲಾರ್ದೆ ಈ ತರವಾಗಿ ಆಧಾರ ರಹಿತವಾಗಿ ಬಾಲಿಶವಾಗಿ ಆರೋಪಗಳು ಮಾಡೋದು ಅವ್ರಿಗೂ ಶೋಭೆ ಇಲ್ಲ. ಯಾಕಂದ್ರೆ ಜನ ನೋಡ್ತಿರ್ತಾರ, ಏನ್ ಬಿಡಪ್ಪ ಈ ತರದ್ದೆಲ್ಲ ಮಾತಾಡಕ್ಕೆ ಕುಂದಿರ್ತಾರ ಅಂತೇಳಿ ಅವ್ರಿಗೂ ಅಗೌರವ ಅದು. ಹಿಂಗಾಗಿ ಆ ತರ ವಿಚಾರಗಳು ಬಿಟ್ಟು ವಿಚಾರದಲ್ಲಿ ವಿರೋಧ ಪಕ್ಷದವ್ರು ಏನೇ ಟೀಕೆ ಟಿಪ್ಪಣಿ ಮಾಡಿದ್ರು, ಏನೇ ಅವ್ರು ನಮ್ಮ ಬಗ್ಗೆ ಇದು ಮಾಡಿದ್ರು, ನಾವು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇದ್ದೀವಿ. ಅದು ನಾವು ಸಮರ್ಥವಾಗಿ ಎದುರ್ಸಕ್ಕೂ ಸಹ ರೆಡಿ ಇದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಮತ್ತು ಶಿವರಾಜ್ ತಂಗಡಗಿಯವರು, ಇವತ್ತು ಶಿವರಾಜ್ ತಂಗಡಗಿಯವರು ಕುಟುಂಬದವರು 4-5 ಜನ ಅಣ್ಣ ತಮ್ಮಂದಿರು, ಆಡಳಿತದಲ್ಲಿ ಹಸ್ತಕ್ಷೇಪ ಇಲ್ಲ. ಇನ್ನೊಂದು ಯಾವುದೇ ಇವತ್ತು ಅಧಿಕಾರ ವರ್ಗಾವಣೆ ಮಾಡಬೇಕಾದ್ರೆ ಇವತ್ತು ನೀವು ಬಹಳಷ್ಟು ಪಕ್ಕದ ಪಕ್ಕದ ಕ್ಷೇತ್ರಗಳಲ್ಲಿ ನೋಡಿದ್ರಿ, ಯಾವ್ದಾದ್ರು ಅಧಿಕಾರಿಗಳು ಅಧಿಕಾರ ಕೊಡ್ಬೇಕಾದ್ರೆ ತಮ್ಮ ಕುಟುಂಬದವ್ರಿಗೆ ಕೊಡಂತ ಕೆಲಸಗಳು ಬಹಳ ಕಾಲ ಆಗ್ಯಾವ. ಆದ್ರೆ ಶಿವರಾಜ್ ತಂಗಡಗಿಯವರು ಯಾವುದೇ ಅಧಿಕಾರ ಸಣ್ಣದೇ ಇರಲಿ, ಪೋಸ್ಟ್ ಸಣ್ಣದ್ರಿಂದ ದೊಡ್ಡದವರಿಗೆ ಯಾವುದೇ ಇದ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಸಾಮಾನ್ಯ ಕಾರ್ಯಕರ್ತರಿಗೆ, ಮುಖಂಡರಿಗೆ ಕೊಡಂತ ಕೆಲಸ ಮಾಡ್ತಾರೆ. ಅವ್ರಿಗೆ ಎಷ್ಟೇ ಅವ್ರಿಗೆ ತೊಂದರೆ ಅನ್ಸಿದ್ರು, ಅವ್ರಿಗೆ ಎಷ್ಟೇ ಒಂಥರ ಇರ್ಸು ಆದ್ರೂ ಸಹ ತಮ್ಮ ನಂಬಿದ ಕಾರ್ಯಕರ್ತರನ್ನ ಯಾರೂ ಕೈ ಬಿಡಲ್ಲ ಶಿವರಾಜ್ ತಂಗಡಗಿಯವರು. ಆ ಥರದ್ದು ಕಳೆದ ಒಂದು 10-15 ವರ್ಷ ಅವ್ರು ಅದನ್ನ ಮಾಡ್ಕೊತ ಬಂದ್ರೆ ಈಗಲೂ ಸಹ ನಿಮಗೆ ಗೊತ್ತೈತೆ, ಇವತ್ತು ಪುರಸಭೆ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಅವ್ರಿಗೆ ಎಷ್ಟೇ ವಿರೋಧಗಳು ಬಂದ್ರು, ಎಷ್ಟೇ ಅವ್ರಿಗೆ ಅಡಚಣೆ ಉಂಟಾದ್ರೂ ಸಹ ಅವ್ರು ನಂಬಿದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಅಧಿಕಾರ ಕೊಡುವಂತ ಕೆಲಸ ಮಾಡ್ತಿದ್ರೆ. ಇವತ್ತು ಸಹ ನಮ್ಮ ಕನಕಗಿರಿ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಸಂಪೂರ್ಣವಾದ ವಿಶ್ವಾಸ ಇದೆ ತಂಗಡಿಯವರ ಮೇಲೆ. ನಮಗೆ ಮುಂದೊಂದು ದಿನ ಅವ್ರ ಜೊತೆಗಿದ್ರೆ ನಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ, ಕ್ಷೇತ್ರಕ್ಕೆ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ. ಮತದಾರರಿಗೂ ಸಹ ಶಿವರಾಜ್ ತಂಗಡಗಿ ಬಗ್ಗೆ ಅಪಾರವಾದ ಗೌರವ ಮತ್ತು ಭರವಸೆ ಇದೆ. ಇವರು ಡೆವಲಪ್ಮೆಂಟ್ ಮಾಡ್ತಾರೆ. ಇವತ್ತು ಕಾರಟಗಿ ಮತ್ತು ಕನಕಗಿರಿಗೆ 200 ಕೋಟಿ ರೂಪಾಯಿದು 24x7 ಕುಡಿಯೋ ನೀರಿಂದು ಕೆಲಸಗಳನ್ನ ಪ್ರಾಜೆಕ್ಟ್ ಇಟ್ಟಿದ್ದು 200-200 ಕೋಟಿ ರೂಪಾಯಿ ತಂದಾರ ಶಿವರಾಜ್ ತಂಗಡಗಿ. ಇವರು ಬೇರೆ ಪಕ್ಷದವ್ರು, ವಿರೋಧ ಪಕ್ಷದವ್ರು ಕನಸು ಮನಸ್ಸಿಗೆ ನೆನ್ಸಕ್ಕಾಗಲ್ಲ ಈ ತರದ ಇಷ್ಟೊಂದು ಫಂಡ್ ತಂದು ಮಾಡ್ಬೋದ ಅಂತ ಮಾಡಕ್ ಗೊತ್ತೂ ಆಗೋದಿಲ್ಲ ಅವ್ರಿಗೆ. ಆ ನಿಟ್ಟಿನಲ್ಲಿ ಬಹಳ ವೇಗದ ಗತಿಯಲ್ಲಿ ಶಿವರಾಜ್ ತಂಗಡಗಿ ಮಾಡ್ತಿದ್ರೆ. ರಾಜಕೀಯವಾಗಿ ಏನಾದ್ರು ಇದ್ರೆ ಮಾತ್ರ ಅವರು ಮಾತಾಡಿದ್ರೆ ಚಲೋ ವಿರೋಧ ಪಕ್ಷದವ್ರು. ಅದನ್ನ ಬಿಟ್ಬಿಟ್ಟು ಕೆಲ್ಸಕ್ಕೆ ಬರಲಾರದ ವಿಚಾರಗಳ ಬಗ್ಗೆ ನೀವು ತಂಡದ ಬಗ್ಗೆ ಆರೋಪ ಮಾಡೋದಕ್ಕಿಂತ ಇವತ್ತು ನೀವು ಇಲಾಖೆ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ದೂರು ಕೊಟ್ಟು ಇದು ಮಾಡಬಹುದು ಅನ್ನೋ ಮಾತಲ್ಲಿ ಸಂದರ್ಭದಲ್ಲಿ ಹೇಳ್ತೀನಿ.
ಶಿವರಾಜ್ ತಂಗಡಗಿಯವರು ಹಿಂದುಳಿದವರ ಕಲ್ಯಾಣ ಇಲಾಖೆ ತಾವೇನು ತಗೊಂಡ ಮೇಲೆ ನಮ್ಮ ಕ್ಷೇತ್ರದಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳು ಎಲ್ಲೇ ಓದಿರ್ಲಿ ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಈಗ ತಾವೇ ಸ್ವತಃ ಖುದ್ದು ಒಬ್ಬ ವಿದ್ಯಾರ್ಥಿ ಬಂದು ಸರ್ ನನಗೆ ಹಾಸ್ಟೆಲ್ ವ್ಯವಸ್ಥೆ ಇಂಥಲ್ಲಿ ಬೇಕು ಅಂತ ಹೇಳಿದ್ರೆ ಅದು ಯಾವುದೇ ಜಿಲ್ಲೆ ಆಗಿರ್ಲಿ ಈ ರಾಜ್ಯದಾಗ ಅಲ್ಲಿ ವ್ಯವಸ್ಥೆ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಇವತ್ತರೆಗೂ ನಾವು ಕಂಡಿಲ್ಲ. ಯಾವ ಹಿಂದುಳಿದವರ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಂತೂ ನಾವು ನೋಡಿಲ್ಲ. ಇವತ್ತು ಮಾತ್ರ ನಮ್ಮ ಕ್ಷೇತ್ರದ ಪ್ರತಿಯೊಬ್ಬ ವಿದ್ಯಾರ್ಥಿ ಅವತ್ತು ಎಲ್ಲೇ ಓದ್ತಿರ್ಲಿ ಅವ್ನಿಗೆ ಹಾಸ್ಟೆಲ್ ವ್ಯವಸ್ಥೆ ಇಲ್ಲ ಅಂತೇಳಿ ಅವ್ರ ಪಾಲಕರು ಬಂದು ಹೇಳಿದ ತಕ್ಷಣ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಮಾಡಿದ ಕೀರ್ತಿ ಅವ್ರಿಗೆ ಐತಿ. ಜೊತೆಗೆ ತಾವು ಹಿಂದುಳಿದವರ ಕಲ್ಯಾಣ ಇಲಾಖೆ ತಗೊಂಡ ಮೇಲೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯದವರಿಗೆ ಇವತ್ತು ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಕಾರಟಿಗೆ ನಮ್ಮ ಹಾಲುಮತ ಸಮಾಜಕ್ಕೆ ಸುಮಾರು 2 ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಟ್ಟರು ಕನಕ ಸಮುದಾಯ ಭವನ ಕಟ್ಟಲಿಕ್ಕೆ. ಭಗೀರಥ ಸಮಾಜದವರಿಗೆ ಸುಮಾರು 1.5 ಕೋಟಿ ರೂಪಾಯಿಗಳನ್ನ ಅವ್ರ ಸಮುದಾಯ ಭವನ ಕಟ್ಟಿಕೊಳ್ಳಕ್ಕೆ ಭಗೀರಥ ಉಪ್ಪಾರ ಸಮಾಜದವರಿಗೆ ಕೊಟ್ಟರು.
ವಾಲ್ಮೀಕಿ ಭವನ ಎರಡು ಕಡೆ.
ಆಮೇಲೆ ವಾಲ್ಮೀಕಿ ಭವನವನ್ನು ಕೊಟ್ಟರು ಎರಡು ಕಡೆ, ಕನಕಗಿರಿ ಮತ್ತು ಕಾರಟಗಿ. ಜೊತೆಗೆ ಮರಗೂರಲ್ಲಿ ಕೂಡ ನಮ್ಮ ಬೀರಲಿಂಗೇಶ್ವರ ಸಮುದಾಯ ಭವನ ಮಾಡಕ್ಕೆ ಸುಮಾರು 1.5 ಕೋಟಿ ರೂಪಾಯಿಗಳನ್ನ ಕೊಟ್ಟರು. ಸಿಂಗನಾಡದಲ್ಲಿ ಕೂಡ ಆಲ್ಮ ಸಮಾಜದವರು ಸಮುದಾಯ ಭವನ ಕಟ್ಟಿಗಳನ್ನ ಕೊಟ್ಟರು. ಅಣವಾಳದಲ್ಲಿ ಪಂಚಮಸಾಲಿ ಸಮಾಜದವರಿಗೆ ಕೊಟ್ಟರು. ಆಮೇಲೆ ಕಾರಟಗಿ ಮತ್ತು ಕಾರಟಗಿ ಕೂಡ ಪಂಚಮಸಾಲಿ ಸಮಾಜದವರಿಗೆ 1 ಕೋಟಿ ರೂಪಾಯಿಗಳನ್ನು ಕೊಟ್ಟರು. ಇವೆಲ್ಲ ಬರೀ ಕಾಗದದಾಗಲ್ಲ, ಇವೆಲ್ಲ ಕಾರ್ಯರೂಪಕ್ಕದವ. ಅವ್ರು ತಗೊಂಡಾಗ ನಾವೇ ಹಿಂದೇಟ್ ಹಾಕಕತ್ತೀವಿ ಸಮುದಾಯದವ್ರು. ಯಾಕಂತ ಹೇಳಿದ್ರೆ ಸಮುದಾಯದಲ್ಲಿ ಟ್ರಸ್ಟ್ಗಳು ಕೊರತೆ ಅದಾವ, ಸ್ವಲ್ಪ ಜಾಗದ ಕೊರತೆ ಅದಾವ. ಅವ್ರು ಆಲ್ರೆಡಿ ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಯಾರ, ಬಟ್ ನಾವು ಸಮುದಾಯದವರು ಹಿನ್ನಡೆ ಹಾಕತ್ತೀವಿ. ಅದ್ರ ಜೊತೆಗೆ ಬಹುದಿನಗಳ ಬೇಡಿಕೆ ಕಾರಟಿಗೆಯಲ್ಲಿ ಅಲ್ಪಸಂಖ್ಯಾತರದ್ದು ಶಾದಿ ಮಾಲ್ ಮಾಡಬೇಕು ಅನ್ನೋದು ಬಹುದಿನದ ಬೇಡಿಕೆ, ಬಹು ವರ್ಷದ ಬೇಡಿಕೆ. ಅದನ್ನ ಮೊನ್ನೆ ತಾವು ಭೂಮಿ ಪೂಜೆ ಮಾಡೋದ್ರ ಮುಖಾಂತರ ಅದಕ್ಕೂ ಕೂಡ ಚಾಲನೆ ಕೊಟ್ಟರು. ಇಷ್ಟೆಲ್ಲಾ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡ್ಯಾರ. ಆಮೇಲೆ ಕಾರಟಿಗೆಯಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಸಂಸ್ಕೃತಿ ಭವನ ಕಾರಟಿಗೆಗೊಂದು ಮತ್ತು ಕನಗಿರಿಗೊಂದು ಈಗಾಗಲೇ ಮುಂದಿನ ತಿಂಗಳ ಉದ್ಘಾಟನೆ ಸಾಗ್ತಾವ. ಜೊತೆಗೆ ಇದು ಐದು ಕೂಡ ಕಾರಟಿಗೆಲ್ಲೊಂದು ಕನಿಗೆ ಅವು ಕೂಡ ಮುಂದಿನ ತಿಂಗಳಾಗ ಉದ್ಘಾಟನೆ ಆಗ್ತಾವ. ಇಷ್ಟೆಲ್ಲಾ ಕಾಮಗಾರಿಗಳು ಮಾಡ್ಯಾರ. ಕಾಮಗಾರಿ ಬಗ್ಗೆ ನೀವು ಯಾವಾಗ ಮಾತಾಡಿದ್ರು ಶಿವರಾಜ್ ತಂಗಡಿಗರು ಎತ್ತಿದ ಕೈ, ಅವ್ರಿಂದಿರ್ತಕ್ಕಂಥ ನಾವು ಕಾರ್ಯಕರ್ತರು ಅವ್ರು ಎತ್ತಿಲ್ಲ ಅಂದ್ರೆ ಕೈ ನಾವ್ ಎತ್ತಿ ಕೈ ಎತ್ತಿ ಹೇಳ್ತೀವಿ ಇಷ್ಟು ಕಾಮಗಾರಿಗಳು ಮಾಡ್ರಿ ಅಂತೇಳಿ.
ಅಂದರೆ
ಅದ್ಯಾಕಂದ್ರೆ ನಮಗೆ ಎದೆ ತಟ್ಟಿಯಿಂದ ಹೇಳ್ತಕ್ಕಂಥ ಕೆಲಸ ಮಾಡಕತ್ತಾರೆ ಶಿವರಾಜ್ ತಂಗಡಿಗರು.
ಪದವಿ ಕಾಲೇಜ್ ಒಂದು ಆಗ್ಬೇಕು ಸರ್ ಕಾಟಿಗೆ.
ನಾವು ಪದವಿ ಕಾಲೇಜ್ ಮುಂದಿನ ಶೈಕ್ಷಣಿಕ ವರ್ಷ ಪ್ರಾರಂಭ ಮಾಡ್ತಂದ್ರು ಮಾಡಿಸ್ಕೊಟ್ಟಾರ. ಅದಕ್ಕೆ ನಾವು ಎಲ್ಲರೂ ಬೆನ್ನತ್ತೀವಿ, ಅದನ್ನು ಮಾಡಿಸೇ ಮಾಡಿಸ್ತೀವಿ. ಕಾರಟಿಲಿ ಒಂದು ಪದವಿ ಕಾಲೇಜು ಜೊತೆಗೆ ಮತ್ತು ಬಾಲಕಿಯರ ಪ್ರೌಢಶಾಲೆ, ಬಹುದಿನಗಳ ಬೇಡಿಕೆ ಇದು ಬಾಲಕಿಯರ ಪ್ರೌಢಶಾಲೆ ಮತ್ತು ಪದವಿ ಕಾಲೇಜು, ಇವೆರಡನ್ನೂ ಕೂಡ ಮುಂದಿನ ಶೈಕ್ಷಣಿಕ ವರ್ಷದಾಗ ಕಾರಟಿಗೆಯಲ್ಲಿ ಪ್ರಾರಂಭ ಮಾಡ್ತೀವಿ.
ಆಮೇಲೆ ಇವರು ಗ್ಯಾರಂಟಿ ಸಾಕು.
ಇಷ್ಟೆಲ್ಲ ಹೇಳ್ತಾ.
ಇವತ್ತು ನೀವೇ ಅದನ್ನ ಕೇಳ್ಬೇಕು. ಸರ್, ಅವ್ರು ಇಷ್ಟು ಹೇಳಕತ್ತಾರೆ, ಸತ್ಯನಾಶ ಮಾಡೋದು ನೀವು ಹೇಳ್ಬೇಕು.
ಈಗ ಒಂದು
ಮಾತಾಡ ಇಲ್ಲ ಬಿಡು, ಅದೇ ವಿಷಯ.
ಆಮೇಲೆ ಮುಗೀತಲ್ಲ ಸಬ್ಜೆಕ್ಟ್.
ಮಾತಾಡ್ಲಿ.
ಈಗ ಹಿಂದಿನ ಏನಾಯ್ತು, ನೀವು ಹೇಳಿದ್ರು ನಮ್ಮ ಕುಟುಂಬ ವರ್ಗ ಯಾರು ಅಂತ ಹೇಳಿದ್ರು.
ಹೌದು.
ಅದು ವಿಡಿಯೋ ಹಿಂದಿನ MLA video ಬಂದ್ ಮಾಡಿ ಆಮೇಲೆ ಹಚ್ಚು.
ಒಂದು ನಿಮಿಷ, ಲೈವ್ ಮಾತಾಡ್ತಾ ಇರೋ ಒಂದು ನಿಮಿಷ. ಆಮೇಲೆ ಸರ್, ಇದು ಗ್ಯಾರಂಟಿದು ಇದೇನು ಬಸ್ಸಿನ ವ್ಯವಸ್ಥೆ ಸರಿ ಇಲ್ಲರಿ ಈಗ ಗಂಗೋತಿಗೆ ಆಮೇಲೆ ಸಿಂಧೂರಿಗೆ ಹೋಗೋರಿಗೆ ವಿದ್ಯಾರ್ಥಿಗಳು ಭಾಳ ತೊಂದರೆ ಆಗೈತೆ ಸರ್. ಬರೀ ಸ್ವಲ್ಪ ಡಿಪೋದಿಂದ ಹೆಚ್ಚಿನ ಬಸ್ಸುಗಳು ಬಿಡಿಸೋ ವ್ಯವಸ್ಥೆ
ಇಲ್ಲ, ಅದ್ರ ಬಗ್ಗೆ ನಾವು ಎಲ್ಲ ಕ್ರಮ ತಗೊಂಡಿವ್ರಿ. ಮತ್ತೆ ಅದ್ರ ಬಗ್ಗೆ ಒಂದಿಷ್ಟು ನೋಟಿಸ್ ಕೊಟ್ಟು ಈ ತಾಲೂಕು ಅಧಿಕಾರಿಯಿಂದ ಜಿಲ್ಲಾಧಿಕಾರಿಗೂ ನಾವು ನೋಟಿಸ್ ಕೊಟ್ಟಿವಿ, KSRTC ಜಿಲ್ಲಾಧಿಕಾರಿಗೆ ಕೊಟ್ಟು ಈಗ ಎರಡು ಹೊಸ ಬಸ್ಸು ಮನವಿ ಮಾಡಿದ್ವಿ. ಈಗಾಗಲೇ ಒಂದು ಬಿಟ್ಟಾರ, ಇನ್ನೊಂದು ಬಸ್ ಬಿಡಕ್ಕೆ ಕೇಳಿದ್ವಿ.
ಹ್ಞೂ ರೀ.
ಸರ್, ಒತ್ತಡ ಫುಲ್ ಐತ್ರಿ ವಿದ್ಯಾರ್ಥಿಗಳಿಗೆ.
ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಐತೆ.
ಎಲ್ಲ ಎಲ್ಲರೂ ಫ್ರೀ.
ಆಮೇಲೆ ಸಾಹೇಬ್ರ ಜೊತೆಗೇನು ಮಾತಾಡಿ, ಸಾಹೇಬ್ರ ಜೊತೆಗೇನು KSRTC DC ಅವರಿಗೆ ಮಾತಾಡ್ಸಿ
ಈ ಕಡೆ ಗಂಗಾವತಿಗೆ ಎರಡು, ಎರಡು.
ಎರಡು ಬಸ್ ಈ ರೂಟಿಗೆ ಬಿಡ್ಬೇಕಂತ ಮನವಿ ಮಾಡಿಕೊಟ್ವಿ. ಒಂದು ಬಸ್ ಬಿಟ್ಟಾರ, ಇನ್ನೊಂದು ಬಸ್
ಓಕೆ ಸರ್.
ಒಂದು ಸಾಲ ಅಲ್ಲ ಸರ್, ಎರಡು ಸಾಲ ಅಲ್ಲ, ಅಷ್ಟು ಬೇಕು.
ಅಲ್ಲ, ಅದೇ, ಇನ್ನೊಂದು ಬಸ್ ಬಿಡ್ತಾರೆ
ಒಂದ್ ಮೂರ್ ನಾಲ್ಕನ ಬೇಕು, ಅಷ್ಟು ಒತ್ತಡ ಐತೆ.
ಹೌದೌದು, ಇಲ್ಲ, ನಾವು ಅದನ್ನ ಮಾತಾಡಿದ್ವಿ, ಸಾಹೇಬ್ರ ಗಮನಕ್ಕನ್ನು ತಂದ್ವಿ. KSRTC DC ಅವರಿಗೆ ನಾವು ಲಿಖಿತವಾಗಿ ಅವ್ರಿಗೆ ಮನವಿ ಪತ್ರನೂ ಕೊಟ್ಟಿವಿ. ಒಂದ್ ಎರಡು ಬಸ್ ಬಿಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟಾರ. ಈಗ ಒಂದು ಬಿಟ್ಟಾರ್ರಿ, ಇನ್ನೊಂದು ಬಿಡ್ತಾರ. ಮತ್ತೆ ಅವಶ್ಯಕತೆಗೆ ಅನುಗುಣವಾಗಿ ಇನ್ನೊಂದು ಬಿಡೋಕನು ನಾವು ಮತ್ತೆ ನಾಳೆ 29 ಮೀಟಿಂಗ್ ಐತೆ, ಸ್ವಲ್ಪ ಗಂಭೀರ ಐತೆ ಅಂತೇಳಿ ಈಗ ಎರಡು ಮೀಟಿಂಗ್ನಾಗೂ ಚರ್ಚೆ ಮಾಡಿವಿ. ಅದ್ರ ಬಗ್ಗೆ ಅವರು ಸಕಾರಾತ್ಮಕ ಇದು ಕೊಟ್ಟಾರ. ನಾವು ಅದ್ರ ಬಗ್ಗೆ ಮತ್ತೊಂದಿಷ್ಟು ಮಾತಾಡಿ ಇನ್ನೊಂದು ಬಸ್ ಹೆಚ್ಚಿಗೆ ಮಾಡಿಸೋ ವ್ಯವಸ್ಥೆ ಮಾಡ್ತೇವೆ ಸ್ಕೂಲ್ ಟೈಮಿಗೆ.
ಈಗ ಅವ್ರು ಏನು ಹೇಳ್ತಾರೆ?